ಸ್ವಾಮಿಯರು ನೋಡ್ಬೋದು. ಹಾಂ, ಅಲ್ಲಿದ್ದಾರೆ ನೋಡಿ ಸ್ವಾಮಿಯರು. ಹಿಂಗೆ ಕ್ಯೂವಲ್ಲಿ ಬರ್
ಜಿಂಗ ಲಕ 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 ಏಯ್ ಬರ್ರ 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 ಬರ್ರ.
ಹಲೋ ಫ್ರೆಂಡ್ಸ್, I ನಾನು ನಿಮ್ಮ D V G Moto vlogger. ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯಿಂದ. ಏನು ಅಂತ ಅಂದ್ಬಿಟ್ರೆ, ನಿನ್ನೆ ಒಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ನನ್ನ ಪ್ರಕಾರ ನನಗೆ ಅದಕ್ಕೆ ರೆಸ್ಪಾನ್ಸ್ ಚೆನ್ನಾಗಿ ಸಿಕ್ಕಿದೆ. ಅದಕ್ಕೋಸ್ಕರ ಇವತ್ತು ಆ ಪ್ಲೇಸ್ನ ಕ್ಲೀನಾಗಿ ರಿವ್ಯೂ ಮಾಡೋಣ, ಮತ್ತು ಇನ್ನೂ ಸ್ವಲ್ಪ ಚೆನ್ನಾಗಿ ನಿಮಗೆ ಪ್ಲೇಸ್ ಬಗ್ಗೆ ಮಾಹಿತಿ ಇನ್ಫಾರ್ಮೇಷನ್ ನಿಮಗೆ ಕೊಡೋಣ ಅಂತ ಹೇಳಿ ಹೋಗ್ತಿದ್ದೀನಿ ಇವತ್ತು. ಪ್ಲೇಸ್ ಬೇರೆ ಯಾವುದೂ ಅಲ್ಲ, ನಿನ್ನೆ ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ನಲ್ಲ, ರೇಣುಕಾ ಮಂದಿರಕ್ಕೆ ಹೋಗ್ತಿದ್ದೀನಿ ಇವತ್ತು. ಅದ್ರದ್ದು ನಿನ್ನೆ ಸ್ವಲ್ಪ ಒಂದು ನಾನು ಅಂದ್ಕೊಂಡಿದ್ದೆ ಅದಕ್ಕೆ ರೆಸ್ಪಾನ್ಸ್ ಸಿಗುತ್ತೋ ಇಲ್ಲ ಅಂತ, ಅದಕ್ಕೆ ಒಂದು ಶಾರ್ಟ್ಸ್ ಅಷ್ಟೇ ಅಪ್ಲೋಡ್ ಮಾಡಿದ್ದೆ ಸುಮ್ಮನೆ ಫಸ್ಟ್ ನೋಡೋಣ ಅಂತ. ಬಟ್ ಚೆನ್ನಾಗಿ ಸಿಕ್ಕಿದೆ ರೆಸ್ಪಾನ್ಸ್. ಅದಕ್ಕೋಸ್ಕರ ಇವತ್ತು ರೇಣುಕಾ ಮಂದಿರಕ್ಕೆ ವಿಸಿಟ್ ಮಾಡ್ತಿದ್ದೀನಿ ಮತ್ತೊಂದು ಸತಿ. ಮತ್ತು ನಮ್ಮ ಸಬ್ಸ್ಕ್ರೈಬರ್ಸಿಗೋಸ್ಕರ ಇನ್ನೊಂದು ಸತಿ ಕ್ಲೀನಾಗಿ ವೀಡಿಯೋ ಮಾಡೋಣ ಅಂತ ಬ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅಟ್ ಪ್ಲೇಸ್ ರೇಣುಕಾ ಮಂದಿರ ಇಂದ ಇನ್ನು Davanagere ಹೋಗೋಣ ಫ್ರೆಂಡ್ಸ್, ಅಲ್ಲೇ ಹೋಗಿ ಸಿಗ್ತೀನಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಅಲ್ಲೇ ಹೋಗಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಂದೇ ಬಿಟ್ಟು ಇನ್ನೇನು ಇದೆ ರೇಣುಕಾ ಮಂದಿರ ಅಂತ ಹೇಳಿದ್ನಲ್ಲ, ಇದೆ ಅದು ಎಂಟ್ರೆನ್ಸ್ ಇದು. ಬನ್ನಿ ಹೋಗೋಣ, ನೋಡ್ಕೋಬೋದು, ಇದೆ ಎಂಟ್ರೆನ್ಸು. ಇಲ್ಲಿ ವರ್ಷಕ್ಕೊಂದ್ಸತಿ ಇಲ್ಲಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳು ಬಂದು ಇಲ್ಲಿ ಪೂಜೆ ಮಾಡ್ತಾರೆ. ಇಷ್ಟಾರ್ಥ ಲಿಂಗ ಪೂಜೆ ಅಂತ ಮಾಡ್ತಾರೆ ಇಲ್ಲಿ. ಇದೇ ಎಂಟ್ರೆನ್ಸ್ ನೋಡ್ಬೋದು ನೀವು, ಹಿಂಗೆ ಹೋಗ್ಬೇಕು. ಇಲ್ಲಿ ಎಲ್ಲ ಪಾರ್ಕಿಂಗ್ ಇದೆ. ನಿನ್ನೆ ಶಾರ್ಟ್ಸಲ್ಲಿ ತೋರಿಸಿದ್ನಲ್ಲ, ಅದು ಶ್ರೀ ಜಗದ್ಗುರು ರೇಣುಕಾ ಮನ್ ರೇಣುಕಾ ಅವರ ದೇವಸ್ಥಾನ ಅದು ಅಲ್ಲಿರೋದು. ಆಮೇಲೆ ಅಲ್ಲಿ ಹೋಗೋಣ, ಹಿಂಗೆ ಹೋಗ್ಬೇಕು. ಎಂಟ್ರೆನ್ಸ್ ಇದೆ ಇಲ್ಲೊಂಥರ ಇದು ಜಾತ್ರೆ ಮಾಡ್ದಂಗೆ ಇರುತ್ತೆ. ಜಾತ್ರೆ ವರ್ಷಕ್ಕೊಂದ್ಸತಿ ಇಲ್ಲಿ ಇಷ್ಟಾರ್ಥ ಲಿಂಗ ಪೂಜೆ ಅಂತ ಮಾಡ್ತಾರೆ. ಶ್ರೀ ರಂಭಾಪುರಿ ಜಗದ್ಗುರುಗಳು ಬಂದು ಅವರ ಐದು ದಿವಸ ಆಷಾಢ ಸ್ಟಾರ್ಟ್ ಆದಮೇಲೆ ಮುಗಿಯೋಕ್ಕೆ ಬಂದಾಗ ಐದು ದಿವಸ ಅಮಾವಾಸ್ಯೆಗಿಂತ ಮುಂಚೆ ಐದು ದಿವಸಗಳ ಕಾಲ ಪೂಜೆ ಮಾಡಿ ಎಲ್ಲ ಭಕ್ತರಿಗೂ ಆಶೀರ್ವಾದ ನೀಡಿ, ಆಮೇಲೆ ಅಮಾವಾಸ್ಯೆ ಬರೋದ್ರೊಳಗೆ ಅವರು ಮತ್ತೆ ವಾಪಸ್ ಅವ್ರ ಊರಿಗೆ ಹೋಗ್ತಾರೆ. ಎಂಟ್ರೆನ್ಸ್ ಇದು ಫಸ್ಟಿಗೆ ಈ ಥರ ಎಲ್ಲ ಇರಲಿಲ್ಲ, ಫುಲ್ ಓಲ್ಡಿಶ್ ಆಗಿತ್ತು.
ಇದು ಪೂರ್ತಿ ಹಾಲ್, ಇದು ಫುಲ್ಲು ದೊಡ್ಡ ಹಾಲು ಇದು. ಈ ಕಡೆ ರೈಟ್ ಸೈಡಿಗೆ ಹೋದರೆ ಅಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲಿ ಸ್ವಾಮಿಯರು ಆಶೀರ್ವಾದ ಮಾಡ್ತಿದ್ದಾರೆ ಇವಾಗ. ನೋಡ್ಬೋದು, ಅಲ್ಲೆಲ್ಲ ಕ್ಯೂ ಹಚ್ಕೊಂಡು ಹೋಗ್ತಾರೆ. ಅಲ್ಲಿ ಎಷ್ಟು ಎಷ್ಟು ಜನ ಹೋಗ್ತಾರೆ ಅಂದರೆ ಅಷ್ಟು ಜನ ಹೋಗ್ತಾರೆ. ಇವತ್ತು ಸ್ವಲ್ಪ ಯಾಕೋ ಕಡಿಮೆ ಜನ ಇದ್ದಾರೆ ಆ್ಯಕ್ಚುಲಾಗಿ. ಬಟ್ ಮಾಮೂಲಿ ಐದು ಪೂರ್ತಿ ಐದಕ್ಕೈದು ದಿವಸ ಫುಲ್ ರಶ್ ಇರುತ್ತೆ ಇದು. ಇವತ್ತು ಇದು ಲಾಸ್ಟ್ ಡೇ ಆಗಿರೋದ್ರಿಂದ ನನಗೆ ಮುಂಚೆ ಹಂಗೆ ಗೊತ್ತಿರಲಿಲ್ಲ, ಬಟ್ ನಾನು ಐದನೇ ದಿವಸ ಬಂದುಬಿಟ್ಟಿದ್ದೀನಿ. ಹಂಗಾಗಿ ಇವತ್ತು ಸ್ವಲ್ಪ ಕ್ಯೂ ಕಡಿಮೆನೇ ಇದೆ ನೋಡಿರಿ. ಫುಲ್ ಮಾಡ್ರನ್ ಆಗಿ ಫುಲ್ ಒಂಥರ ಲೇಟೆಸ್ಟಾಗಿ ಇದನ್ನ ರೀಬಿಲ್ಟ್ ಮಾಡಿದ್ದಾರೆ ಇಲ್ಲೆಲ್ಲ ಒಳಗಡೆ. ಇಲ್ಲಿ ಶ್ರೀ ಜಗದ್ಗುರುಗಳು ರಂಭಾಪುರಿ, ಶ್ರೀ ಜಗದ್ಗುರು ಶ್ರೀ ಜಗದ್ಗುರು ರಂಭಾಪುರಿಗಳಾದ ಅವರು ಐದು ಐದು ದಿವಸಗಳ ಕಾಲ ಬಂದು ಇಲ್ಲಿ ಪೂಜೆ ಮಾಡಿ ಪೂಜೆ ಮಾಡಿ ಎಲ್ಲ ಭಕ್ತಾದಿಗಳು ಆಶೀರ್ವಾದ ಆಶೀರ್ವಾದನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ನೋಡ್ಬೋದು, ಅಲ್ಲಿ ಕ್ಯೂವಲ್ಲಿ ಹೆಂಗೆ ಹೋಗಿದ್ದಾರೆ. ನೀವು ಈ ಸೈಡಿಂದ ಹೋದರೂ ಪ್ರಸಾದ ಇರುತ್ತೆ, ಪ್ರಸಾದ ಅಂದರೆ ಊಟ ಇರುತ್ತೆ. ಈ ಸೈಡಿಂದ ಹೋದರೂ ಈ ಸೈಡಲ್ಲಿ ನಿನ್ನೆ ಮೊನ್ನೆ ಓಪನ್ ಇದ್ದು, ಇವಾಗೂ ಈ ಸೈಡಲ್ಲಿ ಓಪನ್ ಇದೆ. ಈ ಸೈಡಿಂದ ಕ್ಯೂ ಹಚ್ಕೊಂಡು ಹೋಗ್ತಾರೆ ಎಲ್ಲರೂ. ಕ್ಯೂ ಹಚ್ಕೊಂಡು ಹೋಗಿ ಅವ್ರ ಆಶೀರ್ವಾದ ತಗೊಂಡು ವಾಪಸ್ ಬರ್ತಾರೆ ವಾಪಸ್ ಬರ್ತಾರೆ ನೋಡ್ಬೋದು ಅಲ್ಲಿ ಭರ್ಜರಿ ಭರ್ಜರಿ ಜನ ಇರೋದ್ರಿಂದ ನಮಗೆ ಹೋಗೋಕೆ ಅಲ್ಲಿ ಪ್ಲೇಸ್ ಆಗೋಲ್ಲ. ಫಸ್ಟ್ ಊಟ ಹತ್ರ ಹೋಗ್ಬಿಡೋಣ. ಊಟದೆಲ್ಲ ನಿಮ್ಗೆ ಒಂದು ಸತಿ ತೋರಿಸ್ಬಿಡ್ತೀನಿ ಹೆಂಗಿದೆ ಅಂತೇಳಿ. ಊಟದೆಲ್ಲ ಫಸ್ಟು ಇದೆಲ್ಲ ಈ ಥರ ಇರಲಿಲ್ಲ, ತುಂಬ ಹಳೆ ಹಳೆ ಬಿಲ್ಡಿಂಗ್ ಆಗಿತ್ತು. ಇದನ್ನು ಫುಲ್ಲಿ ಮಾಡಿಫೈಡ್ ಅಂತಾರಲ್ಲ, ಮಾಡಿಫೈಡ್ ಥರ ಮಾಡಿ ಫುಲ್ ಲೇಟೆಸ್ಟಾಗಿ ಹೆಂಗೆ ಕಟ್ ಹೆಂಗೆ ಸಾಧ್ಯ ಆಗುತ್ತೋ ಅಷ್ಟು ಮಸ್ತಾಗಿ ಅಷ್ಟು ಚೆನ್ನಾಗಿ ರೀಬಿಲ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇದು ಊಟದೆಲ್ಲ ಫುಲ್ಲು ರಶ್ ಇದೆ ಇವತ್ತು. ಲಾಸ್ಟ್ ಡೇ ಇವತ್ತು ಇವ್ರದ್ದು ಸ್ವಾಮಿಯವ್ರದ್ದು ಪೂಜೆ ಲಾಸ್ಟ್ ಡೇ ಆಗಿರೋದ್ರಿಂದ ಫುಲ್ ರಶ್ ಇದೆ. ನೋಡ್ಬೋದು, ಅಲ್ಲೆಲ್ಲ ಒಳಗಡೆ ಹೋಗಕ್ಕೆ ಜಾಗ ಇಲ್ಲ, ಅದಕ್ಕೋಸ್ಕರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳಗೆ ಬಂದಿದ್ದೀನಿ. ಆ ಸೈಡ್ ನೋಡ್ಬೋದು ಎಷ್ಟು ದೊಡ್ಡ ಕ್ಯೂ ಇದೆ ಅಂತೇಳಿ, ಭರ್ಜರಿ ದೊಡ್ಡ ಕ್ಯೂ ಇದೆ, ಭಾಳ ದೊಡ್ಡ ಕ್ಯೂ ಇದೆ ಇಲ್ಲಿ ಹ್ಯಾಂಡ್ ವಾಶ್ರೂಮ್. ಮತ್ತೆ ಈ ಸೈಡಿಂದ ಫುಲ್ ರಶ್ ಅಂದರೆ ಫುಲ್ ರಶ್ ಇದೆ ಇವತ್ತು. ಇವತ್ತು ಲಾಸ್ಟ್ ಆಗಿರೋದು ಸ್ವಾಮಿ ಶ್ರೀ ರಂಭಾಪುರಿ ಸ್ವಾಮಿಗಳದ್ದು ಇವತ್ತು ಲಾಸ್ಟ್ ಡೇ. ಅಂದರೆ ಇವತ್ತು ಐದು ಅವರು ಮಾ ಅವರು ಪೂಜೆ ಮಾಡೋದು ಬರೀ ಐದು ದಿವಸ ಅಷ್ಟೇ. ಐದು ದಿವಸ ಅವರು ಮಾಡೋದ್ರಿಂದ ಐದನೇ ದಿವಸ ಆ್ಯಕ್ಚುಲಾಗಿ. ಅದಕ್ಕೆ ಇವತ್ತು ತುಂಬಾ ತುಂಬ ತುಂಬ ತುಂಬಾ ರಶ್ ಇದೆ.
ಇದು ಆಗಲೇ ಹೇಳ್ದಂಗೆ ನೋಡ್ಬೋದು, ಅಲ್ಲಿ ಫುಲ್ ಕ್ಯೂ ಅಂದ್ರೆ ಕ್ಯೂ ಇದೆ. ಅಲ್ಲಿ ತನಕ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ಬೋದು ಅಲ್ಲಿ ಶ್ರೀ ರಂಭಾಪುರಿ ಸ್ವಾಮಿಗಳವರೇ. ಹತ್ರ ಹೋದ್ರೆ ಅಲ್ಲಿ ಇಷ್ಟು ಕಾಣೋದಿಲ್ಲ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಎಷ್ಟು ಕ್ಯೂ ಅಲ್ಲಿ ಹೋಗ್ತಾರೆ, ಅಲ್ಲಿ ಆಶೀರ್ವಾದ ತಗೊಳಕ್ಕೆ ಅಂತೇಳಿ ಹೋಗ್ತಾ ಇದ್ದಾರೆ ಅವರು. ಸ್ವಾಮಿಯರು ಅಲ್ಲಿ ಮೇಲ್ಗಡೆ ಇದ್ದಾರೆ, ಹಿಂಗೆ ಹೋಗ್ತಾರೆ ಇಲ್ಲಿ ಆಶೀರ್ವಾದ ತಗೊಳಕ್ಕೆ ಅಂತ. ಆಶೀರ್ವಾದ ತಗೊಂತ ಹೋಗ್ತಾರೆ. ಅಲ್ಲಿ ಸ್ವಾಮಿಯರು ಇದ್ದಾರೆ ನೋಡ್ಬೋದು. ಹಾಂ, ಅಲ್ಲಿದ್ದಾರೆ ನೋಡಿ ಸ್ವಾಮಿಯರು. ಹಿಂಗೆ ಕ್ಯೂ ಅಲ್ಲಿ ಬರ್ತಾರೆ ಆಶೀರ್ವಾದ ತಗೊಳಕ್ಕೋಸ್ಕರ. ಮತ್ತು ಸ್ವಾಮಿಯರ್ದು ಆಶೀರ್ವಾದ ತಗೊಳಕ್ಕೋಸ್ಕರ ಇಲ್ಲಿಂದ ಕ್ಯೂ ಅಲ್ಲಿ ಬಂದು ಪೂರ್ತಿ ಅಲ್ಲಿಂದ ಅಲ್ಲಿಂದ ಬರ್ತಿರ್ತಾರೆ ಕ್ಯೂ ಅಲ್ಲಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಈ ಸೈಡ್ ಆಶೀರ್ವಾದ ತಗೊಂಡು ಇಲ್ಲಿಂದ ವಾಪಸ್ ಬರ್ಬೇಕು, ಇಲ್ಲಿಂದ ವಾಪಸ್ ಬರ್ತಾರೆ. ಇಲ್ಲಿ ಆಗಲೇ ಆಗಲೇ ಅಲ್ಲಿ ಬರ್ಬೇಕಾದ್ರೆ ಹೇಳಿದ್ನಲ್ಲ, ಇದು ಶ್ರೀ ಜಗದ್ಗುರು ರೇಣುಕಾ ಸ್ವಾಮಿಯವರ ದೇವಸ್ಥಾನ ಇದು. ಶ್ರೀ ಜಗದ್ಗುರು ರೇಣುಕಾ ಸ್ವಾಮಿಗಳ ಇದು ದೇವಸ್ಥಾನ ಇದು. ನಿನ್ನೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ ಅದೇ ಇದು. ನಿನ್ನೆ ಶಾರ್ಟ್ಸ್ ಹಾಕಿದ್ದೀನಿ. ನೋಡ್ಬೋದು ಇಲ್ಲಿ ಈ ಸೈಡು ಪಾರ್ಕಿಂಗ್ ಸ್ಲಾಟ್ ಇದ್ದಾವೆ, ಪಾರ್ಕಿಂಗಿಗೆ ವೆಹಿಕಲ್ಸ್ ಪಾರ್ಕಿಂಗಿಗೆ ಸ್ಲಾಟ್ಗಳು ತುಂಬಾ ಇದ್ದಾವೆ. ಅಲ್ಲೂ ಮೇಲ್ಗಡೆ ಮೇಲ್ಗಡೆ ಸಖತ್ತಾಗಿ ವೆಹಿಕಲ್ ಇದು ಪಾರ್ಕಿಂಗ್ ಸ್ಲಾಟ್ಗಳು ತುಂಬ ಇದ್ದಾವೆ. ಮಸ್ತ್ ಜಾಗ ಬಿಟ್ಟಿದ್ದಾರೆ ಮಾತ್ರ. ವೆಲ್ ಫರ್ನಿಶ್ಡ್ ಎಲ್ಲ ಅಪ್ಲೈ ಮಾಡಿ ಚೆನ್ನಾಗಿ ಕಟ್ಟಿದ್ದಾರೆ. ಇದನ್ನ ರೀಬಿಲ್ಟ್ ಮಾಡಿದ್ದಾರೆ. ಹಳೇದು ಮಾತ್ರ ಅದು ಹಳೇದು ಹಳೇದು ಅಷ್ಟೇ ಈ ಥರನೇ ಇತ್ತು. ಬಟ್ ಈ ಥರ ಎಲ್ಲ ಪಾರ್ಕಿಂಗ್ ಸ್ಲಾಟ್ ಎಲ್ಲ ಮಾಡಿರಲಿಲ್ಲ. ಎಲ್ಲ ಒಂದು ಸೈಡಿಗೆ ಅಷ್ಟೇ ಪಾರ್ಕಿಂಗ್ ಸ್ಲಾಟ್ ಇತ್ತು. ಮತ್ತು ಪೂರ್ತಿ ಹಾಲ್ ಅಷ್ಟೇ ಇತ್ತು. ಇಡೀ ಇಷ್ಟು ಪೂರ್ತಿ ಬರೀ ಹಾಲ್ ಅಷ್ಟೇ ಇತ್ತು ಇದು. ಅದನ್ನೇ ಈಗ ಇದನ್ನೆಲ್ಲ ಅಲ್ಲಿ ಆಪೋಸಿಟ್ ಸೈಡಲ್ಲಿ ಆ ಕಡೆಯಿಂದನೂ ಊಟಕ್ಕೆ ಹೋಗ್ಬೋದು ಅಂತ ಅದು ಇದೆ. ಇಲ್ಲೇ ಸ್ಟೇರ್ ಕೇಸಿಂದ ಇಳಿದೋದ್ರೆ ಈ ಕಡೆ ಊಟಕ್ಕೆ ಹೋಗ್ಬೋದು. ಸ್ಟೇರ್ ಕೇಸಿಂದ ಅಕಸ್ಮಾತ್ ಕೆಳಗಿಳಿದ್ರೆ ಊಟಕ್ಕೆ ಹೋಗ್ತೀರಾ. ಅಕಸ್ಮಾತ್ ಲೆಫ್ಟಿಗೆ ಬಂದರೆ ಶ್ರೀ ಜಗದ್ಗುರು ರೇಣುಕಾ ಅವರ ದೇವಸ್ಥಾನಕ್ಕೆ ಹೋಗ್ತೀರಾ. ಇದೆ ಫ್ರೆಂಡ್ಸ್ ಶ್ರೀ ಜಗದ್ಗುರು ರೇಣುಕಾ ಅವರ ದೇವಸ್ಥಾನ ಇದೆ. ನಿನ್ನೆ ಹೋಗಿದ್ದೀನಿ. ಶಾ ಇದು ನಿನ್ನೆ ಈ ಬಂದಿದ್ದೀನಿ ರೇಣುಕಾ ಸ್ವಾಮಿ ದೇವಸ್ಥಾನಕ್ಕೆ. ಹಿಂಗೆ ಅಡ್ಜಸ್ಟ್ ಮಾಡ್ಕೊಳ್ರಿ. ಓಕೆ ಫ್ರೆಂಡ್ಸ್, ನಮ್ಮ ಸರ್ ಅಂಕಲ್ ಎಲ್ಲಿ ಬರ್ತೀರಿ? ಅಲ್ಲ ಇಲ್ಲಿ ಇದಾರಲ್ಲಿ.
ಏನು ಜನ ರೀ ಬಂದು ಬಂದು ಸೇರ್ಕೊಂತಾರೆ ಹಂಗೆ ಸುಮ್ಮನೆ. ಒಂದು ಊಟಕ್ಕೋಸ್ಕರ ಒಂದು ಹತ್ತು ನಿಮಿಷ ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಇವರಿಗೆ, ಬಂದು ಬಂದು ಸೇರ್ಕೊಂತ ಹೋಗ್ತಾರೆ ಸುಮ್ಮನೆ. ಪ್ರಸಾದ ಸಿಕ್ಕಿದೆ. ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಫಸ್ಟು ನಾವು ಸಿಸ್ಟಮ್ ಚೇಂಜ್ ಆಗಬೇಕು ಅಂತ ಅನ್ಕೊಂತೀವಿ. ಸಿಸ್ಟಮ್ ಎಲ್ಲ ಚೇಂಜ್ ಆಗಬೇಕು, ನಾವು ಫಸ್ಟ್ ಚೇಂಜ್ ಆಗಬೇಕು. ಸಿಸ್ಟಮ್ಮು ಅದಷ್ಟೇ ಅದೇ ಚೇಂಜ್ ಆಗುತ್ತೆ, ನಾವು ಚೇಂಜ್ ಆದರೆ ಫಸ್ಟು ಸಿಸ್ಟಮ್ ಚೇಂಜ್ ಆಗಬೇಕು, ಅದಾದ್ಮೇಲೆ ನಾವು ಚೇಂಜ್ ಆಗ್ತೀವಿ. ಅಲ್ಲ, ಫಸ್ಟು ನಾವು ಚೇಂಜ್ ಆದ್ರೇ ಸಿಸ್ಟಮ್ ಚೇಂಜ್ ಆಗೋದು. ನಾವೆಲ್ಲರೂ ಅನ್ಕೊಳೋದೇನು, ಫಸ್ಟ್ ಸಿಸ್ಟಮ್ ಚೇಂಜ್ ಆಗಲಿ ಅಂತ ಅನ್ಕೊಂತೀವಿ. ನಮಗೆ ನಾವು ಸರಿ ಇದೀವಿ ಅಂತ ಅನ್ಕೊಂಡಿರ್ತೀವಿ ಅಷ್ಟೇ. ಬಟ್ ಚೇಂಜ್ ಆಗಕ್ಕೆ ಚೇಂಜ್ ಆಗ್ಬೇಕಾಗಿರೋದು ನಾವು. ಫಸ್ಟ್ ನಾವು ಚೇಂಜ್ ಆಗೋಣ, ಆಮೇಲೆ ಸಿಸ್ಟಮ್ನ ಚೇಂಜ್. ಫ್ರೆಂಡ್ಸ್ ನೋಡ್ಬೋದು ಅಲ್ಲೇ ಮತ್ತೆ ಇವಾಗ ಆಶೀರ್ವಾದಕ್ಕೆ ಅಂತ ಹೇಳಿ ಜನ ಆಲ್ರೆಡಿ ಅಲ್ಲೇ ನಿಂತ್ಕೊಂಡಿದ್ದಾರೆ. ಆಗಲೇ ಅವರು ಕೊಡ್ತಿದ್ದಿದ್ದು ಅವರ ಪಾದ ಪೂಜೆ ಮಾಡಿದಂಥ ತೀರ್ಥ ಕೊಡ್ತಿದ್ರು. ಸ್ವಾಮಿ ಪಾದ ಪೂಜೆ ಮಾಡಿದಂತಹ ತೀರ್ಥವನ್ನು ಭಕ್ತಾದಿಗಳಿಗೆ ಕೊಡ್ತಿದ್ರು. ಇವಾಗ ಸ್ವಾಮಿಯರು ಇವಾಗ ಊಟಕ್ಕೆ ಹೋಗಿದ್ದಾರೆ, ಮತ್ತು ಸ್ವಲ್ಪ ರೆಸ್ಟಿಗೆ ಹೋಗಿದ್ದಾರೆ. ನೋಡ್ಬೋದು ನೀವು ಅಲ್ಲಿ ಮಧ್ಯಕ್ಕೆ ರೆಡ್ ಕರ್ಟನ್ ಹಾಕಿ ಅವ್ರಿಗೆ ಅಲ್ಲಿ ಊಟವನ್ನು ಪ್ರಿಪೇರ್ ಮಾಡಿರ್ತಾರೆ. ಇವಾಗ ಇಲ್ಲಿ ಆಲ್ರೆಡಿ ನಮ್ಮ ಜನಗಳು, ಭಕ್ತಾದಿಗಳು ಆಲ್ರೆಡಿ ಅವರ ಆಶೀರ್ವಾದಕ್ಕೆ ಅಂತೇಳಿ ಕ್ಯೂ ಹಚ್ಚಿ ನಿಂತಿದ್ದಾರೆ. ನೋಡ್ಬೋದು, ಕಾಣ್ತಿಲ್ಲ ಅನ್ಕೊಳ್ತೀನಿ, ಬಟ್ ನೋಡ್ಬೋದು, ತೋರಿಸ್ತೀನಿ ನಿಮಗೂ. ಅಲ್ಲಿ ಕಾಣ್ತಿದೆ ಅನ್ಕೊಂತೀನಿ, ನೋಡ್ಬೋದು ಅಲ್ಲಿ ಕ್ಯೂವಿಗೆ ನಿಂತಿದ್ದಾರೆ. ಈಗ ಅಲ್ಲಿ ಸ್ವಾಮಿಯರು ಬಂದು ಅಲ್ಲಿ ಊಟ ಮಾಡಿ ಬಂದು ಚೇರ್ ಹಾಕೊಂಡು ಕುತ್ಕೊತಾರೆ. ಆವಾಗ ಆಶೀರ್ವಾದ ಸ್ಟಾರ್ಟ್ ಆಗುತ್ತೆ. ಆಶೀರ್ವಾದ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಇನ್ನು ಸ್ವಾಮಿಯರು ಇವಾಗ ಊಟಕ್ಕೆ ಹೋಗಿದ್ದಾರೆ. ಮೋಸ್ಟ್ಲಿ ಎಷ್ಟೊತ್ತಿಗೆ ಬರೋದು ಗೊತ್ತಾ? ಒಂದು ಇಪ್ಪತ್ತಾರು ಈಗ. ಇವಾಗ ಟೈಮ್ ಒಂದು ಇಪ್ಪತ್ತಾರು ಮಧ್ಯಾಹ್ನ. ಮೋಸ್ಟ್ಲಿ ಎಷ್ಟೊತ್ತಿಗೆ ಬರೋದು ಅಂದರೆ ಒಂದು ಮೂವತ್ತು ಇಲ್ಲ ಒಂದು ಮೂವತ್ತೈದಕ್ಕೆ ಬರ್ತಾರೆ ಸ್ವಾಮಿಗಳು, ಸ್ವಾಮಿಯರು. ಆ್ಯಕ್ಚುಲಾಗಿ ಅವ್ರನ್ನ ಕರೆಯೋದು ಅಜ್ಜರೇ ಅಂತಾರೆ, ಬಟ್ ನಾನು ಸ್ವಾಮಿಯರೇ ಅಂತೀನಿ. ಸ್ವಾಮಿಯರೇ ಅಲ್ವಾ, ಅದಕ್ಕೆ ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಮನುಷ್ಯನಿಗೆ ಪೇಷನ್ಸ್ ಮುಖ್ಯ, ಸಮಾಧಾನವಾಗಿರೋದು ತುಂಬ ಮುಖ್ಯ ಆಗುತ್ತೆ. ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಇವಾಗ ಪ್ರಸಾದ ಸ್ವೀಕರ್ಸೋಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಕೆಲವು ಕೆಲವು ಜನರು, ನಾನು ಎಲ್ಲರಿಗೂ ಹೇಳಲ್ಲ ಇದನ್ನ, ಕೆಲವು ಜನರು ಪೇಷನ್ಸ್ ಇಲ್ದಂಗೆ ಮಧ್ಯ ಮಧ್ಯೆ ಸೇರ್ಕೊಳಕ್ಕೆ ಬಂದರು. ಅಲ್ಲಿ ಮಧ್ಯ ಮಧ್ಯೆ ಸೇರ್ಕೊಂಡ್ರು ಕೆಲವರು. ಈ ಹಿಂದ್ಗಡೆ ಹಿಂದ್ಗಡೆ ಅಷ್ಟೊತ್ತಿಂದ ಲೈನಲ್ಲಿ ನಿಂತಿರೋರೆಲ್ಲ ಸುಮ್ಮನೆ ಇರ್ತಾರೆ, ಅವರೆಲ್ಲ ದಾಂಧಲೆ ಮಾಡಿ ಹಿಂದಕ್ಕೆ ಕಳಿಸಿದ್ರು. ಅದಕ್ಕೆ ಯಾಕೆ ಅವೆಲ್ಲ ಸುಮ್ಮನೆ ನಿಮಗೂ ಮನ್ಸಿಗೆ ಬೇಜಾರಾಗುತ್ತೆ, ಆಮೇಲೆ ಅವರಿಗೆ ಸ್ವಲ್ಪ ಸಮಾಧಾನದಾಗಿದ್ದು. ಫ್ರೆಂಡ್ಸ್ ಫೈನಲಿ ನೋಡ್ಬೋದು, ಸ್ವಾಮಿಯವರು ಆಲ್ರೆಡಿ ಅಲ್ಲಿ ಬಂದು ಕೂತ್ಕೊಂಡಿದ್ದಾರೆ ಆಶೀರ್ವಾದ ಕೊಡೋಕ್ಕೆ ಅಂತೇಳಿ. ಇಲ್ಲಿ ನೋಡ್ಬೋದು ಸಾಗರ ಎಷ್ಟಿದೆ ಅಂತೇಳಿ. ಪೂರ್ತಿ ದೊಡ್ಡ ಲೈನ್ ಇದೆ ಇಲ್ಲಿ ಹಿಂದ್ಗಡೆ ತನಕ, ಒಂದು ದೊಡ್ಡ ಲೈನ್ ಇದೆ ಹಿಂದ್ಗಡೆ ತನಕ. ಭರ್ಜರಿ ಕ್ಯೂ ಇದೆ. ಸ್ವಾಮಿಯರ ಆಶೀರ್ವಾದಕ್ಕೋಸ್ಕರ ಎಷ್ಟು ಜನ ಸಾಗರ ಬರುತ್ತೆ ನೋಡಿ ಅಣ್ಣ. ಆದರೆ ಮುಂದೋಗಿ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಸ್ವಾಮಿ ಹತ್ರದಿಂದ ನೋಡ್ಬೋದು, ಅಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಕ್ಯೂ ಪೂರ್ತಿ ಲಾಸ್ಟ್ ತನಕನೂ ಇದೆ ಕ್ಯೂ. ಫ್ರೆಂಡ್ಸ್ ನೋಡ್ಬೋದು ಎಷ್ಟು ಕ್ಯೂ ಇದೆ ಅಂತೇಳಿ. ಇಲ್ಲಿಂದನೂ ಕ್ಯೂ ಇದೆ. ಇನ್ನು ಎಂಟ್ರೆನ್ಸಿಂದ ಇರೋದು ಕ್ಯೂ ಆ್ಯಕ್ಚುಲಾಗಿ, ಬಟ್ ಅಲ್ಲಿರೋದು ಸ್ವಾಮಿಗಳು. ಎರಡು ಗಂಟೆ ಫ್ರೆಂಡ್ಸ್ ಇಲ್ಲಿಂದ ಕ್ಯೂ ಸ್ಟಾರ್ಟ್ ಆಗಿ ಅಲ್ಲಿ ತನಕ ಬಂದಿರುತ್ತೆ ಫ್ರೆಂಡ್ಸ್. ಮುಂದಿನ ವರ್ಷ ಇದಕ್ಕಿಂತ ಚೆನ್ನಾಗೇ ತೋರ್ಸೋಕ್ಕೆ ಪ್ರಯತ್ನ ಪಡೋಣ. ಇವಾಗ ಇಷ್ಟು ಹೇಳ್ತಾ okay okay friends, thank you ಅಂತ ಹೇಳ್ತಾ ಎಲ್ಲರೂ ವೀಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ ಅಂತ ಹೇಳ್ತಾ, ದಾವಣಗೆರೆಯಲ್ಲಿ ಹೆಚ್ಚು ಕಮ್ಮಿ ಆಗಿದೆ. ಏನು ಹೆಚ್ಚು ಕಮ್ಮಿ ಅಂದರೆ ಹತ್ತು ನಿಮಿಷಕ್ಕೆ ಮಳೆ ಬರುತ್ತೆ, ಅಷ್ಟು ಹತ್ತು ನಿಮಿಷಕ್ಕೆ ಬಿಸಿಲು ಬರುತ್ತೆ, ಆ ಥರ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ನೋಡಿ. ಓಕೆ ಫ್ರೆಂಡ್ಸ್, thank you ಹೇಳ್ತಾ like, share, subscribe plus comment. Comment ಮಾಡಿ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಮಿಸ್ಟೇಕ್ಸ್ನ ಕರೆಕ್ಟಾಗಿ ಮಾಡ್ಕೊಳೋಣ. ಆಗಲೇ ಎಲ್ಲ ಸ್ಲಿಪ್ಪರ್ ಬಿಟ್ಟೆ ಕಾಣ್ತಿಲ್ಲ, ಸ್ಲಿಪ್ಪರ್ನ ಹುಡ್ಕೊಂಥ ಪರಿಸ್ಥಿತಿ ಬಂದಿದೆ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ನನ್ನ ಸ್ಲಿಪ್ಪರ್ ಇಲ್ಲಿದೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡಬೇಡಿ ಫ್ರೆಂಡ್ಸ್ ಅಂತ ಹೇಳ್ತಾ ಲಾಸ್ಟ್ ರೇಣುಕಾ ಮಂದಿರಕ್ಕೆ ಬಾಯ್. Okay friends.